ಯಜಮಾನ್ರೇ, ಯಾವೂರು?
ಕೇರ್ಪೇಟೆ.
ಯಾವೂರು ನಿಮ್ಮದು?
KR ಪೇಟೆ.
KR ಪೇಟೆ. ಎಷ್ಟು ವರ್ಷ ನಿಮಗೆ?
ಅಯ್ಯೋ, ಆಗೋದೊಂದು 85.
85 ಆಗದೆ 85 ಹತ್ತಿರ ಆಗಲೇ.
ಓ, ಚೆನ್ನಾಗ ಅಲ್ಲ
ಈ ಕೋಟೆ ಹತ್ತಿದ್ರ ಕೋಟೆ ಹತ್ತಿತ್ರ ಈಗ ಹುಡುಗರೇ ಉಸ್ಸು ಅಂತ ಉಬ್ಸ ಮಾಡ್ತಾರೆ.
ಅಂದ್ರೆ
ನೀವು 85 ವರ್ಷ ಆದರೆ ಕೋಟೆ ಹತ್ತಿತ್ರಲ್ಲ, ಫುಡ್ ಏನು ತಿಂತೀರಾ?
ಹಾಂ,
ಫುಡ್ ಏನು ತಿಂತೀರಾ?
ರೊಟ್ಟಿ ಹಿಟ್ಟು.
ರೊಟ್ಟಿ ಹಿಟ್ಟು. ಏ ಭಾರಿ ಒಳ್ಳೆ, ಭಾರಿ ಗಟ್ಟಿ ಇದ್ರೆ ಬಿಡ್ರಿ.
ಹಾಂ,
ಏ ಭಾರಿ ಗಟ್ಟಿ ಇದ್ರೆ ಇನ್ನೂ ನೂರಾರು ವರ್ಷ ಬದುಕ್ರಿ ನೀವು. ಎಷ್ಟು ಗಟ್ಟಿ ಇದ್ದೀರ?
ಓ, ಈಗ ಬದುಕಿದ್ರೆ ಸಾಕಲ್ವಾ?
ಹಾಂ, ಏ ಈಗಿನಾರು ಯಾರು ಬದುಕಲ್ಲ. 40 45 ಲಾಸ್ಟು ಡಮ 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 ಅಂದ್ಬಿಡ್ತಾರೆ ಹಾರ್ಟ್ ಅಟ್ಯಾಕ್ ಆಗಿ. ನೋಡ್ರಿ ನೀವು ಎಷ್ಟು ಗಟ್ಟಿ ಇದ್ದೀರ. ಇಂಥ ಕೋಟೆ ಹತ್ತಿರ ಅಂದರೆ.
ಹತ್ತಕ್ಕೆ ಹಾಕಿಲ್ಲ ಅಂತ ಬೈತಾವ್ರೆ, ಇಲ್ಲಿ ಹತ್ತಕ್ಕೆ ಹಾಕಿಲ್ಲ ಅಂತ ಬೈತಾವ್ರೆ.
ಹಾಂ ನೋಡ್ರಿ ಅವರು. ಆತ್ಮೀಯ ಸ್ನೇಹಿತರೆ, ನಾವು ಇವತ್ತು ಚಿತ್ರದುರ್ಗದ ಕಲ್ಲಿನ ಕೋಟೆಯಲ್ಲಿರುವಂಥ ಪುರಾತನ ಕಾಲದ ಪಂಚಲಿಂಗೇಶ್ವರ ದೇವಾಲಯಕ್ಕೆ ನಾವಿವತ್ತು ಹೋಗ್ತಾ ಇದ್ವಿ. ಈ ದಾರಿ ಹೋಗುವುದು ತುಂಬ ಕಠಿಣ. ಮುಂಚೆ ಎಲ್ಲ ದಾರಿ ಭಾಳ ತುಂಬ ಚೆನ್ನಾಗಿತ್ತು. ಯಾಕಂದರೆ ಅವಾಗ ಯಾವುದೂ ಮರ ಗಿಡ ಯಾವುದೂ ಬೆಳೆದಿರಲಿಲ್ಲ. ಈಗೆಲ್ಲ ದಟ್ಟವಾಗಿ ಕಾಡಾಗ್ಬಿಟ್ಟೈತೆ. ಈ ಥರ ಅದೆಷ್ಟೋ ಸ್ಮಾರಕಗಳು ಕಣ್ಮರೆಯಾಗ್ತಾ ಇದ್ದಾವೆ. ಯಾಕಂದರೆ ಗಿಡ ಗಂಟೆಗಳೆಲ್ಲ ಬೆಳೆದ್ಬಿಟ್ಟು ಪೂರ್ತಿ ಎಲ್ಲ ಮುಚ್ಕೊಂಡು ಹೋಗ್ತಾ ಇದ್ದಾವೆ. ಒಂದು ದೊಡ್ಡ ಬಂಡೆ ಕೆಳಗೆ ಒಂದು ಚಿಕ್ಕದಾದಂಥ ಒಂದು ಆಂಜನೇಯನ ಮೂರ್ತಿನ ತುಂಬ ಸೊಗಸಾಗಿ ಕೆತ್ತಿದ್ದಾರೆ. ಇಲ್ಲಿಂದ ಶುರುವಾಗುತ್ತೆ ನಮ್ಮ ಕಠಿಣವಾದಂಥ ದಾರಿ. ಯಾಕಂದರೆ ಅಷ್ಟು ಮುಳ್ಳು ಪೊದೆ ಎಲ್ಲ ಬೆಳೆದ್ಬಿಟ್ಟೈತೆ. ಮುಂಚೆ ನಾವೆಲ್ಲ ಇಲ್ಲಿ ಆರಾಮಾಗಿ ಬರ್ತಾಯಿದ್ವಿ ಈ ದೇವಸ್ಥಾನಕ್ಕೆ. ಅವಾಗೆಲ್ಲ ಇಷ್ಟೊಂದು ಪೊದೆ ಎಲ್ಲ ಬೆಳೆದಿರಲಿಲ್ಲ. ಇತ್ತೀಚೆಗೆಲ್ಲ ಪೂರ್ತಿ ಎಲ್ಲ ಪೊದೆ ಎಲ್ಲ ಬೆಳೆದ್ಬಿಟ್ಟು, ಯಾಕಂದರೆ ದಾರಿ ಮಾಡ್ಕೊಂಡು ಹೋಗೋದು ತುಂಬ ಕಠಿಣವಾಗಿತ್ತಿದು. ಯಾಕಂದರೆ ನಮಗೆ ಗೊತ್ತಾಗ್ತಿದ್ದಿಲ್ಲ. ಯಾಕಂದರೆ ನಾವು ಅಷ್ಟು ವರ್ಷದಿಂದ ಇಲ್ಲಿ ಓಡಾಡ್ತಾಯಿದ್ವಿ, ದಾರಿನೇ ಗೊತ್ತಾಗ್ತಿದ್ದಿಲ್ಲ. ಈಗೆಲ್ಲ ಈ ಜಾಗ ಕಾಡು ಪ್ರಾಣಿಗಳ ವಾಸಸ್ಥಳ ಆಗಿದೆ. ಇಲ್ಲಿ ಯಾವುದೇ ಪ್ರವಾಸಿಗರು ಇಲ್ಲಿ ಬರೋಕ್ಕೆ ಸಾಧ್ಯವಿಲ್ಲ. ಯಾಕಂದರೆ ಅಂಥ ಕಠಿಣವಾದಂಥ ಜಾಗ. ಈ ಜಾಗದಲ್ಲಿ ಹೋಗ್ಬೇಕಾದ್ರೆ ತುಂಬ ಕಷ್ಟ. ಯಾಕಂದರೆ ಒಂದು ಸಡನ್ನಾಗಿ ಯಾವ್ದಾನ ಒಂದು ಪ್ರಾಣಿ ಬಂತಂದರೆ ನಮ್ಮ ಕತೆ ಅಲ್ಲೇ ಮುಗೀತು. ಯಾವ ಕಡೆಯೂ ಹೋಗೋಕ್ಕೂ ಸಾಧ್ಯವಿಲ್ಲ. ಯಾಕಂದರೆ ಅಷ್ಟು ಕಠಿಣವಾದಂಥ ಒಂದು ದಾರಿ.
ಬೃಹತ್ತಾದ ಬಂಡೆ ಕಲ್ಲುಗಳಲ್ಲಿ ನುಸುಳಿಕೊಂಡು ಬಂದಾಗ ನಮಗೆ ಇಲ್ಲಿ ಕಾಣಸಿಗುವುದೇ ನಾಗಲಿಂಗೇಶ್ವರನ ದೇವಸ್ಥಾನ. ಒಂದು ಬೃಹತ್ ಆಕಾರದ ಬಂಡೆ ಮೇಲೆ ನಿರ್ಮಾಣವಾಗಿರುವಂಥ ಈ ದೇವಾಲಯ ಇದು. ಇಲ್ಲಿಂದ ಕೋಟೆ ದೃಶ್ಯ ಅಂತೂ ಅದ್ಭುತವಾಗಿ ಕಾಣುತ್ತೆ, ಯಾಕಂದರೆ ಅಷ್ಟು ಸೊಗಸಾದಂಥ ಜಾಗ ಇದು. ಎಂಥವ್ರಿಗೂ ಈ ಜಾಗ ನೋಡಿಬಿಟ್ರೆ ತುಂಬ ಖುಷಿಯಾಗುತ್ತೆ, ಯಾಕಂದರೆ ಅಷ್ಟು ಪ್ರಶಾಂತವಾಗಿರುತ್ತೆ ಈ ಜಾಗ. ನಾಗಲಿಂಗೇಶ್ವರ ದೇವಾಲಯದ ಒಳಭಾಗ. ಇಲ್ಲಿ ಸುಂದರವಾದಂಥ ಶಿಲ್ಪಾಕೃತಿಗಳನ್ನು ನಾವು ಕಾಣಬಹುದು. ಭಾಳ ಸೊಗಸಾಗಿ ಕೆತ್ತನೆ ಮಾಡಿದ್ದಾರೆ. ಒಂದು ಕಾಲದಲ್ಲಿ ಇಲ್ಲಿ ಒಂದು ನಂದಿ ವಿಗ್ರಹ ಹಾಗೂ ಶಿವಲಿಂಗ ತುಂಬ ಸೊಗಸಾಗಿತ್ತು ಇಲ್ಲಿ. ಆಗಿನ ಕಾಲದಲ್ಲಿ ಎಷ್ಟೋ ಪೂಜೆ ಪುನಸ್ಕಾರ ನಡೀತಿದ್ದಂಥ ಈ ಜಾಗ ಇದು. ಒಳಗೆ ಬಂದರೆ ಅದೇನೋ ಒಂಥರ ಶಕ್ತಿ ಆವರಿಸ್ಕೊಂಡಂಗಾಗುತ್ತೆ, ಅಷ್ಟು ಸೊಗಸಾಗಿದೆ. ಈ ನಿಧಿಗಳವರು ಬಂದು ಇಲ್ಲೆಲ್ಲ ಪೂರ್ತಿ ಧ್ವಂಸ ಮಾಡೋಗಿದ್ದಾರೆ. ಎಂಥವ್ರಿಗೂ ಇಂಥ ಸ್ಮಾರಕಗಳೆಲ್ಲ ನಾಶವಾಗಿರೋದು ನೋಡಿದರೆ ತುಂಬ ಬೇಜಾರಾಗುತ್ತೆ. ಮುಂದಿನ ದಿನಗಳಲ್ಲಿ ಇಂಥ ಸ್ಮಾರಕಗಳನ್ನು ನಾವು ಸಂರಕ್ಷಣೆ ಮಾಡಲೇಬೇಕು, ಯಾಕಂದರೆ ಮುಂದಿನ ಪೀಳಿಗೆಗೆ ನಾವು ಇದನ್ನ ಯಾವುದೂ ತೋರ್ಸೋಕ್ಕಾಗೋದಿಲ್ಲ. ನೋಡ್ಬೋದು ಈ ದೇವಾಲಯದ ಪಕ್ಕನೇ ಎಂಥ ತಣ್ಣಗೆ ನೀರಿದಾವೆ ಇಲ್ಲಿ, ಯಾಕಂದರೆ ಅಷ್ಟು ತಿಳಿ ನೀರಿದು. ಯಾಕಂದರೆ ಆಗಿನ ಕಾಲದಲ್ಲಿ ಈ ದೇವಸ್ಥಾನ ಪಕ್ಕದಲ್ಲೇ ನೀರಿನ ಶೇಖರಣೆ ಮಾಡ್ಕೊಂಡಿದ್ದಾರೆ, ತುಂಬ ಅಚ್ಚುಕಟ್ಟಾಗಿ ಮಾಡ್ಕೊಂಡಿದ್ದಾರೆ ಇಲ್ಲಿ. ಈ ದೇವಾಲಯದ ಸುತ್ತಮುತ್ತ ನಾಗರ ಹಾವಿನ ಕೆತ್ತನೆಗಳನ್ನು ನಾವು ಗಮನಿಸಬಹುದು. ಇನ್ನು ಕೆಲವೇ ಕೆಲವು ವರ್ಷಗಳಲ್ಲಿ ಈ ದೇವಸ್ಥಾನ ಏನಿರೋದಿಲ್ಲ, ಯಾಕಂದರೆ ಅಷ್ಟು ಮುಳ್ಳು ಪೊದೆ ಎಲ್ಲ ಬೆಳೆದ್ಬಿಟ್ಟು ಇನ್ನೂ ದಟ್ಟವಾಗಿ ಹೋಗುತ್ತೆ. ಇಲ್ಲಿ ದೇವಾಲಯ ಇತ್ತು ಅಂತ ಅನ್ನೋದಕ್ಕೆ ಯಾವುದೇ ಸಾಕ್ಷಿಗಳು ಪುರಾವೆಗಳು ನಮಗೆ ಸಿಗೋದಿಲ್ಲ. ನಮ್ಮ ದುರ್ಗದ ಕೋಟೆಯಲ್ಲಿ ಈ ಥರ ಸ್ಮಾರಕಗಳು ಸಾಕಷ್ಟಿದ್ದಾವೆ. ಗಿಡ ಮರ ಮುಳ್ಳು ಪೊದೆ ಎಲ್ಲ ಬೆಳೆದ್ಬಿಟ್ಟು ಎಲ್ಲ ಪೂರ್ತಿ ಸ್ಮಾರಕಗಳೆಲ್ಲ ನಶಿಸಿ ಹೋಗ್ತದವೆ. ಕೋಟೆ ಸಂರಕ್ಷಣೆ ಮಾಡದೆ ಹೋದರೆ ಮುಂದಿನ ದಿನದಲ್ಲಿ ನಾವು ಇಲ್ಲಿ ಏನು ನೋಡೋಕ್ಕಾಗೋದಿಲ್ಲ, ಯಾಕಂದರೆ ಅಷ್ಟು ಮುಳ್ಳು ಪೊದೆ ಎಲ್ಲ ಬೆಳೆದು ನಿಮಗೆ ಯಾವ ಸ್ಮಾರಕನೂ ಕಾಣೋದಿಲ್ಲ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.